Sir, GT ನಾಟಿ ಜಿ ಮೊಟ್ಟೆಯನ್ನು ಡೈಲಿ ಉಪಯೋಗಿಸ್ತೀರಾ?
ಹೌದು ಸರ್, ಡೈಲಿ ಉಪಯೋಗಿಸ್ತೀವಿ. ನೋಡಿ, ಇದು ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಸರ್, GT ನಾಟಿ ಕೋಳಿ ಮೊಟ್ಟೆ, ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಸರ್.
ಯಾಕೆ ಸರ್ ನೀವು ಡೈಲಿ ಉಪಯೋಗಿಸ್ತೀರಿ?
ಸರ್, ಇದು ಹೆಲ್ತ್ ಒಳ್ಳೇದು, ಭಾಳ ಬೆನಿಫಿಟ್ ಐತೆ ಹೆಲ್ತ್ಗೆ.
ಇದನ್ನು ಯಾವ ಥರ ಯೂಸ್ ಮಾಡ್ತೀರಿ ನೀವು?
ಒರಿಜಿನಲ್ ನಾಟಿ ಕೋಳಿ ಮೊಟ್ಟೆ ಸರ್. ಇದು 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 ನೋಡಿ, ಈಗ ಆಪಲ್ಲು, ಬರೀ ಆಪಲ್ ಅರ್ಧಕ್ಕೆ ಅರ್ಧ ಮಾಡ್ಕೊಂಡು ಬೇಯಿಸ್ಕೊಂಡು ತಿಂತೀವಿ ಇದನ್ನು. ಯಾಕೆಂದರೆ ಹೆಲ್ತ್ಗೋಸ್ಕರ ಬೇಯಿಸ್ಕೊತೀನಿ. ನಾರ್ಮಲ್ ಮೊಟ್ಟೆ ಎಲ್ಲ ಆ ಥರ ಮಾಡ್ಕೊಂಡು ತಿನ್ನಲ್ಲ. ನೋಡಿ ಸರ್, ಇದು ಸ್ವಲ್ಪ ಲೈಟಾಗಿ ಆಯಿಲ್ ಹಾಕತ್ತೀವಿ. ಇದಕ್ಕೆ ಆಯಿಲು ಜಾಸ್ತಿ ಏನು ಹಾಕೋಂಗಿಲ್ಲ.
ಸರ್, ಪ್ರತಿದಿನ ಒಂದು ಎರಡು ತಿಂತೀರಾ ಸರ್?
ಹಾಂ, ಪ್ರತಿದಿನ ಎರಡು ಎರಡು ಮಿಸ್ ಮಾಡಲ್ಲ ಸರ್.
ಏನು ಹೆಲ್ತ್ ಇಶ್ಯೂ ಇತ್ತು ಸರ್ ನಿಮ್ಮದು?
ಸರ್, ಇದರಿಂದ ನಮಗೆ ಸ್ವಲ್ಪ ಶಕ್ತಿ ಮತ್ತು ಈ ಕೀಲು ನೋವು ಮತ್ತು ಮಂಡಿ ನೋವು ಮತ್ತು ಇವಕ್ಕೆಲ್ಲದಕ್ಕೂ ಸ್ವಲ್ಪ ನಿಶಕ್ತಿ ಆಯ್ತಾಯಿತ್ತು. ಇದನ್ನು ರೂಢಿ ಮಾಡಾದ್ಮೇಲೆ, ಇದನ್ನು ತಿನ್ನೋಕೆ ರೂಢಿ ಮಾಡಾದ್ಮೇಲೆ ಸ್ವಲ್ಪ ಎಲ್ಲ ಕಮ್ಮಿ ಆಯ್ತಾ ಬತ್ತೈತೆ. ಅದಕ್ಕೆ ನಾವು ಮತ್ತೆ ಕಂಟಿನ್ಯೂ ಮಾಡ್ತಾವೆ. ಡೈಲಿ ಮಾತ್ರ ಎರಡು ಮಿಸ್ಸೇ ಇಲ್ಲ ಸರ್. GT ನಾಟಿ ಕೋಳಿ ಮೊಟ್ಟೆ, ಪ್ಯೂರ್ ನಾಟಿ ಕೋಳಿ ಮೊಟ್ಟೆ ಸರ್. ನೋಡಿ ಬೇಕಾದ್ರೆ ನೀವೇನೆ ಇಲ್ಲೇ ನೋಡಿ ಸರ್, ನಿಮ್ಮ ಎದುರುಗಡೆ ತೋರಿಸ್ತಿದ್ದೀವಿ
ಹಾಂ, ಓಕೆ ಓಕೆ, ಖಂಡಿತ. ಹೇಗೆ ಮಾಡ್ತೀರಿ ಮಾಡಿ ಸರ್, ನೋಡ್ತೇವೆ.
ಸರ್. ಆಫ್ ಮಾಡ್ತೀನಿ ನೋಡಿ ಸರ್. ಇಷ್ಟೇ, ಅದಕ್ಕೆ ಹೆಚ್ಚಾಗಿ ಮಸಾಲೆ ಹಾಕಲ್ಲ.
ಅಂದರೆ ನಿಮಗೆ ತುಂಬ ಮೂಳೆ ನೋವಿತ್ತು, ಮಂಡಿ ನೋವಿತ್ತು.
ಹೌದು ಹೌದು ಸರ್,
ಆ ಸಮಸ್ಯೆಗೆ ಈ GT ನಾಟಿ ಮೊಟ್ಟೆಗಳನ್ನು ಬಳಸ್ತಾ ಇದ್ರಿ.
ಹೌದು ಸರ್. ನೋಡಿ, ಈ ಥರ ನಾಟಿ ಕೋಳಿ ಮೊಟ್ಟೆ. ಇದಕ್ಕೇನಿಲ್ಲ ಸರ್, ಬರೀ ಸ್ವಲ್ಪ ಪೆಪ್ಪರ್ ಸಾಲ್ಟ್ ಹಾಕತ್ತೀವಿ, chilli powder, pepper powder sir. ನೋಡಿ, ಪೆಪ್ಪರ್ ಪೌಡ್ರು.
ಸರ್, ಪ್ರತಿದಿನ ಈಗ ಎರಡು ಮೊಟ್ಟೆ ತಿಂತಾ ಬಂತಾದ್ಮೇಲೆ ನಿಮ್ಮ ಆರೋಗ್ಯ ಹೇಗಿದೆ ಸರ್?
ಸರ್, ಈಗ ಪರವಾಗಿಲ್ಲ ಸರ್ ನಮ್ಮ ಆರೋಗ್ಯ. ಈಗ ಏನ್ರ ಮೇಲೆ ಅಂಥದ್ದು ಈ ಚಿಕನ್ನು ಅದು ಆ ಮೊಟ್ಟೆ ಇವೆಲ್ಲ ತಿನ್ನಿ ಹೆವಿ ಗ್ಯಾಸ್ಟ್ರಿಕ್. ಇದ್ರಲ್ಲಿ ಏನಿಲ್ಲ ಸರ್, ನಾರ್ಮಲ್ಲು. ದೇಹಕ್ಕೆ ಭಾಳ ಒಳ್ಳೇದಿದೆ ಸರ್.
ಅಂದರೆ ಈ GT ನಾಟಿ ಮೊಟ್ಟೆಗಳನ್ನು ಬಳಸಿದ ಮೇಲೆ ನಿಮ್ಗೆ ಹೇಗೆ ಅನಿಸ್ತು?
ಅಂಥದ್ರಲ್ಲೂ ಇದು ಹಸಿ ಕೋಳಿ ಮೊಟ್ಟೆ ಈಗ ಪರವಾಗಿಲ್ಲ ಸರ್, ಸ್ವಲ್ಪ ಶಕ್ತಿ ಇತ್ತಾಗ ಅವಾಗ ನಿಶಕ್ತಿ ಆಗ್ತಿತ್ತು, ಈಗ ಸ್ವಲ್ಪ ಮೈಯೆಲ್ಲ ಶಕ್ತಿ ಇರೋ ಐತೆ.
Okay, thank you sir.